Good morning friends. Ugadi ಮತ್ತು ರಂಜಾನು ಹಬ್ಬದ ನಂತರ ಇವತ್ತು ನಾನು ಟ್ರಿಕ್ಕಿ ವರ್ಬ್ಸನ್ನ ಮುಂದುವರಿಸ್ತಾ ಇದ್ದೀನಿ. ನಾನು ಟ್ರಿಕ್ಕಿ ವರ್ಬ್ಸನ್ನ ನಾಳೆಗೆ ಮುಗಿಸ್ತಾ ಇದ್ದೀನಿ. ಟ್ರಿಕ್ಕಿ ವರ್ಬ್ಸ್ನ ಮುಂದಿನ ವರ್ಬು ಡಿಸ್ಗಸ್ಟ್. ಡಿಸ್ಗಸ್ಟು ಅಂದರೆ ಕನ್ನಡದಲ್ಲಿ ಬೇಸರಪಡಿಸು ಅಥವಾ ಅಸಹ್ಯಪಡಿಸುವಂತಾಗುತ್ತೆ. ಇಲ್ಲಿ ನಾನು ಡಿಸ್ಗಸ್ಟು ಡಿಸ್ಗಸ್ಟು ಅನ್ನುವ ವರ್ಬನ್ನ ಇಟ್ಕೊಂಡು ಕೆಲವು ವಾಕ್ಯಗಳನ್ನು ಮಾಡಿದ್ದೀನಿ. ಅವುಗಳನ್ನು ನಾವು ಇನ್ನು ಮೇಲೆ ನೋಡೋಣ. ಫಸ್ಟು ಸೆಂಟೆನ್ಸು ನೋಡ್ಕೊಳ್ಳಿ. ನನಗೆ ಅವಳು ಬೇಸರ ಪಡಿಸಿದಳು ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, "She disgusted me" ಅಂತಾಗುತ್ತೆ. ಇಲ್ಲಿ ಡಿಸ್ಗಸ್ಟು ಅಂದರೆ ಪ್ರೆಸೆಂಟ್ ಟೆನ್ಸು, ಡಿಸ್ಗಸ್ಟೆಡು ಅಂದರೆ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Second sentence, after using disgust is that, ಅವಳು ಅವನಿಗೆ ಅಸಹ್ಯಪಟ್ಟಳು ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ "She disgusted him" ಅಂತಾಗುತ್ತೆ. ಥರ್ಡು ಸೆಂಟೆನ್ಸು ನೋಡ್ಕೊಳ್ಳಿ. ನಾನು ಅವನನ್ನು ನೋಡಿದ ಮೇಲೆ ಬೇಸರಪಟ್ಟೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, ಇಂಗ್ಲೀಷಲ್ಲಿ ನಾವು ಹೇಳಬೇಕು, "I disgusted after seeing them" ಅಂತಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, "I disgusted after seeing them" ಅಂತಾಗುತ್ತೆ. ಮತ್ತೊಮ್ಮೆ ನೋಡ್ಕೊಳ್ಳಿ, ಡಿಸ್ಗಸ್ಟು ಅಂದರೆ ಬೇಸರಪಡಿಸು ಮತ್ತು ಅಸಹ್ಯಪಡಿಸು. ಡಿಸ್ಗಸ್ಟು ಎನ್ನುವ ವರ್ಬನ್ನ ಇಟ್ಕೊಂಡು ಫೋರ್ತು ಸೆಂಟೆನ್ಸ್ ನೋಡ್ಕೊಳ್ಳಿ. ನಾನು ಅವನನ್ನು ನೋಡಿ ಬೇಸರಪಟ್ಟೆನು ಅಂತ ಹೇಳಲಿಕ್ಕೆ, ಮತ್ತೊಮ್ಮೆ ಹೇಳ್ತೀನಿ, ನಾವು ಅವನನ್ನು ನೋಡಿ ಬೇಸರಪಟ್ಟೆವು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "We disgusted after seeing him" ಅಂತಾಗುತ್ತೆ. Fifth sentence, after using disgust ನೋಡ್ಕೊಳ್ಳಿ. ಅವರು ಅವಳನ್ನು ನೋಡಿ ಅಸಹ್ಯಪಟ್ಟರು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, They disgusted they disgusted after seeing her ಅಂತಾಗುತ್ತೆ. After seeing ಹರ್ ಅಂತಾಗುತ್ತೆ. ನೆಕ್ಸ್ಟು ಟ್ರಿಕ್ಕಿ ನೋಡ್ಕೊಳ್ಳಿ. ಡ್ರೆಂಚ್. ಡ್ರೆಂಚ್ ಅಂದರೆ ಒದ್ದೆಯಾಗು ಮತ್ತು ತೋಯಿಸು ಅಂತ ಅರ್ಥ ಬರುತ್ತೆ. ಈಗ ನಾನು ಡ್ರೆಂಚು ಎನ್ನುವ ವರ್ಬನ್ನು ಇಟ್ಕೊಂಡು ವಾಕ್ಯಗಳನ್ನು ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ವಾಕ್ಯ, ಮಳೆ ನನ್ನನ್ನು ತೋಯಿಸಿತು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "Rain drenched me" ಅಂತಾಗುತ್ತೆ. ಡ್ರೆಂಚು ಅನ್ನೋದು ಪ್ರೆಸೆಂಟ್ ಟೆನ್ಸು, ಡ್ರೆಂಚ್ಡು ಅಂದರೆ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಅಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ.
Second sentence after using a drench ನೋಡ್ಕೊಳ್ಳಿ, ನಲ್ಲಿಯ ನೀರು ಅವನನ್ನು ಒದ್ದೆ ಮಾಡಿತು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಟ್ಯಾಪು ವಾಟರು ಡ್ರೆಂಚ್ಡ್ ದೆಮ್ ಅಂತಾಗುತ್ತೆ. ಇಲ್ಲಿ ನಲ್ಲಿಯ ನೀರು ಎನ್ನುವುದು ಇಂಗ್ಲೀಷಲ್ಲಿ ಅದು ಟ್ಯಾಪು ವಾಟರ್ ಅಂತಾಗುತ್ತೆ. Third sentence after using drench, ಅದು ಮಳೆಯು ಅವರನ್ನು ಒದ್ದೆಯಾಗಿಸಿತು ಅಂತ ಹೇಳಲಿಕ್ಕೆ ಇಲ್ಲಿ ಸ್ವಲ್ಪ ಸೆಂಟೆನ್ಸು ಮಾಡಿಫೈ ಮಾಡಿದ್ದೀನಿ. ಈ ಥರ ಕೂಡ ಹೇಳ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಅದುವೇ due to rain they drenched ಅನ್ನೋಕ್ಕಾಗುತ್ತೆ, or they rain they drenched due to rain ಆಗುತ್ತೆ. ಅಂದರೆ ಅದನ್ನೇ ನಾನು ಮತ್ತೆ ಮಾಡ್ತೀನಿ, due to rain the drench ಅನ್ಬೋದು ಅಥವಾ they drenched due to due to rain ಅಂತಾಗುತ್ತೆ. ಅಂದರೆ ಮಳೆಯಿಂದಾಗಿ ಅವರು ಒದ್ದೆ ಆಯಿತು ಒದ್ದೆ ಆಯಿತು ಅಂತ ಹೇಳೋಕ್ಕಾಗುತ್ತೆ, ಅಥವಾ ಮಳೆಯಿಂದ ಅವರು ಒದ್ದೆಯಾದರು ಅಂತ ಹೇಳೋಕ್ಕಾಗುತ್ತೆ. Fourth sentence after using drench ನೋಡ್ಕೊಳ್ಳಿ, ನಾನು ಪೂರ್ತಿಯಾಗಿ ಒದ್ದೆಯಾದೆ ಅಂತ ಹೇಳಲಿಕ್ಕೆ English ಹೇಳಬೇಕು I was drenched ಅನ್ಬೇಕಾಗುತ್ತೆ. Next trick verb ನೋಡ್ಕೊಳ್ಳಿ, ಎನ್ಲೈಟನ್ನು ಅಂದರೆ ಅರ್ಥ ಕನ್ನಡದಲ್ಲಿ ತಿಳುವಳಿಕೆ ಕೊಡುವಂತಾಗುತ್ತೆ ಅಥವಾ ಜ್ಞಾನವನ್ನು ಕೊಡುವಂತ ಹೇಳೋಕ್ಕಾಗುತ್ತೆ. After using drench verb first sentence ನೋಡ್ಕೊಳ್ಳಿ, ನನಗೆ ಜ್ಞಾನೋದಯವಾಯಿತು ಅಂತ ಹೇಳಲಿಕ್ಕೆ ನಾವು English ಹೇಳಬೇಕು I am enlightened ಅನ್ಬೇಕಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, I am enlightened ಅನ್ಬೇಕಾಗುತ್ತೆ, I am enlightened ಅಂತ ಹೇಳೋಕ್ಕಾಗುತ್ತೆ. After using trick verb that is enlighten second sentence ನೋಡ್ಕೊಳ್ಳಿ, ನನಗೆ ಜ್ಞಾನೋದಯವಾಯಿತು ಅಂತ ಹೇಳಲಿಕ್ಕೆ ಈ ಥರನೂ ಹೇಳ್ಬೋದು, I was enlightened ಅನ್ಬೇಕಾಗುತ್ತೆ. ಅಂದರೆ ಈ ವಾಕ್ಯವನ್ನು ಅಥವಾ ಈ ಸೆಂಟೆನ್ಸನ್ನು ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೋದು, ಪಾಸ್ಟ್ ಟೆನ್ಸಲ್ಲಿ ಹೇಳೋಕ್ಕಾಗುತ್ತೆ. ಮತ್ತೆ ನೋಡ್ಕೊಳ್ಳಿ, I am ಎನ್ಲೈಟನ್ಡು ಅನ್ಬೋದು ಅಥವಾ I was enlightened ಅನ್ಬೇಕಾಗುತ್ತೆ, I was enlightened ಅನ್ಬೇಕಾಗುತ್ತೆ. Third sentence after using verb enlighten that is ಅವಳು ನನಗೆ ಜ್ಞಾನೋದಯ ಮಾಡಿದಳು ಅನ್ಲಿಕ್ಕೆ ನಾವು ಹೇಳಬೇಕು she enlightened me ಅಂತಾಗುತ್ತೆ. Fourth sentence after using enlighten that is ಅವಳು ಸಾರಿ ಅವನು ಅವಳಿಗೆ ಜ್ಞಾನೋದಯ ಮಾಡಿದಳು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ she he enlightened her ಅಂತಾಗುತ್ತೆ, he enlightened ಹರ್ ಅಂತಾಗುತ್ತೆ. Next trick verb that is furnish or equip ಅಂದರೆ ಅರ್ಥ ಪೀಠೋಪಕರಣಗಳಿಂದ ಸಜ್ಜುಗೊಳಿಸುವಂತಾಗುತ್ತೆ.
ಡಿಕ್ಕಳಿಗೆ ಹೆಂಗಿದ್ವು ಹಂಗ ಹಚ್ಚಿಡ್ಬಾ.
ಇಲ್ಲಿ ಕನ್ನಡದಲ್ಲಿ ಬರೆಯುವಾಗ ತಪ್ಪಾಗಿದೆ.
Sorry for typing mistake.
ಖಾಲಿ ಮಾಡ್ಯಾರ
First sentence, after using furniture or equip, that is this house is well equipped. ಇಲ್ಲಿ ಇಕ್ವಿಪ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಎಕ್ವಿಪ್ಡ್ ಅಂದರೆ ಪಾಸ್ಟ್ ಟೆನ್ಸ್ ಆಗುತ್ತೆ. ಅಂದರೆ ಈ ಮನೆ ಈ ಮನೆ ಸುಸಜ್ಜಿತವಾಗಿದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು this house is well equipped ಅಥವಾ this house is well furnished ಅಂತ ಆಗುತ್ತೆ. ಎರಡು ಕರೆಕ್ಟ್ ಆಗುತ್ತೆ.
ಹೋಗತ್ತ ಹೇಳ.
ನೆಕ್ಸ್ಟು ಟ್ರಿಕ್ ವರ್ಬು ನೋಡ್ಕೊಳ್ಳಿ, ಫ್ರೀಜ್. ಫ್ರೀಜ್ ಅಂದರೆ ಚಳಿಯಿಂದ ಗಟ್ಟಿಯಾಗು ಅಥವಾ ಹೆಪ್ಪುಗಟ್ಟಂತಾಗುತ್ತೆ.
ಪ್ರಶಾಂತ್ ಬಾ, ಇದು ಕೊಡುವ.
Sentence after using the fridge, that is number one ನೋಡ್ಕೊಳ್ಳಿ, ನೀರು ಹೆಪ್ಪುಗಟ್ಟುತ್ತದೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ ವಾಟರು ಫ್ರೀಜಸ್ಸು ಅಂತ ಐಸ್ ಅಂತ ಆಗುತ್ತೆ. ಅಂದರೆ ಕನ್ನಡ ಕನ್ನಡ ಬೇಕಾದ್ರೆ ನೀರು ಮಂಜಿನಂತೆ ಹೆಪ್ಪುಗಟ್ಟುತ್ತದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ವಾಟರು ಫ್ರೀಜಸ್ಸು ಅಂತ ಆಗುತ್ತೆ. Second sentence, after using fridge, that is that is ಅವನು ಚಲನೆ ಇಲ್ಲದಂತೆ ಹೆಪ್ಪುಗಟ್ಟಿದ.
ಓದ್ಬೇಕಲ್ಲ, ಎರಡು ತಾಸು ಯಾವಾಗ ಓದ್ತೀರಿ?
ಮತ್ತು ಹೇಳ್ತೀನಿ, ಅವನು ಚಲನೆ ಇಲ್ಲದಂತೆ ಹೆಪ್ಪುಗಟ್ಟಿದ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು He was frozen ಅಂತ ಆಗುತ್ತೆ.
ಬರ್ತೀರಾ? ಕಾಪಿ ರೈಟಿಂಗ್ ಮಾಡು. ಅಲ್ಲಿ ಸಾಯ್ ಹೋಗ.
Third sentence, after using the fridge, that is ಅವನು ಹೆಪ್ಪುಗಟ್ಟಿ ಮರಣ ಹೊಂದಿದ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು he was frozen to death ಅಂತ ಆಗುತ್ತೆ. ಅದನ್ನೇ ಮತ್ತೊಮ್ಮೆ ಹೇಳ್ತೀನಿ, he was frozen to death ಅಂತಾಗುತ್ತೆ. ಫೋರ್ತ್ ಸೆಂಟೆನ್ಸು ನೋಡ್ಕೊಳ್ಳಿ, ಜಗಳ ಮಾಡಿದಾಗ ರಕ್ತ ರಕ್ತವು ಹೆಪ್ಪುಗಟ್ಟದೆ ಹೆಪ್ಪುಗಟ್ಟುತ್ತದೆ ಅಂತ ಹೇಳಲಿಕ್ಕೆ blood frozen into sorry blood frozen after quarrel ಅಂತಾಗುತ್ತೆ.
ಏನ ಪ್ರಶಾಂತ? ಹೌದಲ್ಲ?
Fifth sentence, after using fridge. Fifth sentence ನೋಡ್ಕೊಳ್ಳಿ, ಫ್ರಿಜ್ನಲ್ಲಿ ಬಳಸುವ ನೀರು ಕೂಡ ಹೆಪ್ಪುಗಟ್ಟುತ್ತದೆ ಅಂತ ಹೇಳಲಿಕ್ಕೆ English ಹೇಳಬೇಕು stored water in fridge becomes frozen ಅಂತಾಗುತ್ತೆ.
ಈಗ ಒಂದ್ ತಾಸು ಮಾಡ್ರಿ, ಆಮೇಲೆ ಒಂದ್ ತಾಸು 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 ಕಂಟಿನ್ಯೂ ಬೇಡ. ಬರೇ.
ಇಲ್ಲಿ ಸ್ಟೋರ್ಡ್ ವಾಟರು ಅಂದರೆ ಸಂಗ್ರಹ ಮಾಡಿದ ನೀರು ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು.
ಓ.
ಮತ್ತೆ ನಾವು ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ ಇಂಗ್ಲೀಷ್ನಲ್ಲಿರುವ ಕೆಲವೊಂದಿಷ್ಟು, ಅಂದರೆ ನಾಳೆ ಮುಗಿಯುತ್ತೆ. ಅಂದರೆ ಇಂಗ್ಲೀಷ್ನಲ್ಲಿರುವ ಸ್ವಲ್ಪ ಅಥವಾ ಕೆಲವೇ tricky verbs ತಿಳಿಯೋಣ ಮತ್ತು ಅವುಗಳ ಜೊತೆಗೆ ವಾಕ್ಯಗಳನ್ನು ಕೂಡ ಮಾಡೋಣ, ತಿಳಿಯೋಣ. ಆದ್ದರಿಂದ ನೋಡ್ಕೊಳ್ಳೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ತುಂಬ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.